ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಕೇಂದ್ರ ಗೃಹ ಸಚಿವ amit shah ಸಂವಾದ ನಡೆಸ್ತಾ ಇದ್ದಾರೆ. ಅಭಿಮಾನಿಗಳು ಅಮಿತ್ ಶಾಗೆ ನೀಡಲು ಗೋವಿನ ಫೋಟೋವನ್ನ ತಂದಿದ್ದಾರೆ. ಇಲ್ಲಿನ ಕಾರ್ಯಕ್ರಮ ಮುಗಿದ ಬಳಿಕ amit shah ಅವರು MTR ಹೋಟೆಲ್ಗೆ ತೆರಳಿ ತಿಂಡಿ ಸವಿಯಲಿದ್ದಾರೆ. ಕೇಂದ್ರ ಗೃಹ ಸಚಿವರಿಗೆ ವಿಶೇಷ ತಿಂಡಿಗಳಾದ ರವೆ ಇಡ್ಲಿ, ಮಸಾಲೆ ದೋಸೆ, ಉಪ್ಪಿಟ್ಟು, ಕೇಸರಿಬಾತ್, ಬಿಸಿಬೇಳೆಬಾತ್, ಉದ್ದಿನೋಡೆ, ಜಾಮೂನು, ದಮ್ ರೂಟ್ ಸ್ವೀಟ್, ಪೂರಿ, ಕಾಫಿ ಕೂಡ ರೆಡಿಯಾಗಿದೆ. ಸ್ಥಳದಿಂದ ನಮ್ಮ ಪ್ರತಿನಿಧಿ ವರದಿಯನ್ನ ಮಾಡಿದ್ದಾರೆ, ಬನ್ನಿ ನೋಡೋಣ.
ಗೃಹ ಸಚಿವರಾದಂತಹ amit shah ಅವರು ಇನ್ನ ಕೆಲವೇ ಕ್ಷಣಗಳಲ್ಲಿ 99 ವರ್ಷ ಇತಿಹಾಸ ಇರುವಂತಹ ಮಾವಳ್ಳಿ ಟಿಫನ್ ರೂಮ್ಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಸೊ amit shah ಅವ್ರಿಗೋಸ್ಕರ ಯಾವೆಲ್ಲ ಒಂದು ವೆರೈಟಿ ಫುಡ್ ಗಳನ್ನ ಇಲ್ಲಿ ಮಾವಳ್ಳಿ ಟಿಫನ್ ರೂಮ್ ನಲ್ಲಿ MTR ನಲ್ಲಿ ರೆಡಿ ಮಾಡಿದ್ದಾರೆ ಅಂತ ನೋಡ್ಬೋದು. ಮೊದಲಿಗೆ ಜಾಮೂನ್ ಇದೆ, ಕೇಸರಿ ಬಾತ್, ಉಪ್ಪಿಟ್ಟು, ಜೊತೆಗೆ ಒಂದು ಬಿಸಿಬೇಳೆ ಭಾತ್ ಆಗಿರ್ಬೋದು, ರವೆ ಇಡ್ಲಿ, ಅದಕ್ಕೆ ಬೇಕಾದಂತ ಚಟ್ನಿ, ಸಾಗು, ಇಲ್ಲಿ ಸಿಗುವಂತ MTR ನಲ್ಲಿ ಸಿಗುವಂತಹ ವಿಶೇಷವಾದಂತಹ ಮಸಾಲ್ ದೋಸೆ, ಅದ್ರ ಜೊತೆಗೆ ಪೂರಿ, ಸಾಗು, ಚಟ್ನಿ, ಉದ್ದಿನ ವಡೆ, ಮತ್ತೆ ದಮ್ ರೂಟ್ ಅನ್ನುವಂತ ಒಂದು ಸ್ವೀಟ್ ಕೂಡ ಮಾಡ್ತಾರೆ. ಇನ್ನೊಂದು ಮೈನ್ MTR ಅಂದ್ರೆ ಇಲ್ಲಿ ಬರುವಂತವ್ರು ಮೈನ್ ಕಾಫಿಯನ್ನ ಕುಡಿಯೋದಕ್ಕೆ ಬರುವಂತದ್ದು. ಇಲ್ಲಿನ ಇವಿಷ್ಟರಲ್ಲಿ ಬಹಳ ಪ್ರಮುಖವಾಗಿ ಕಾಫಿನೇ ಬಹಳ ಫೇಮಸ್ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಫುಡ್ ಗಳನ್ನ ಅಂದ್ರೆ amit shah ಅವ್ರಿಗಂತ ವಿಶೇಷವಾಗಿ ಯಾವುದನ್ನು ಕೂಡ ಹೊಸ ಹೊಸ ಖಾದ್ಯಗಳನ್ನ ಮಾಡಿಲ್ಲ. ಬದಲಿಗೆ ಇಲ್ಲಿ ನಿತ್ಯ ಯಾವೆಲ್ಲ ಫುಡ್ಗಳು ಸಿಗುತ್ತಲ್ಲ ಅದೇ ಒಂದು ಫುಡ್ ಗಳನ್ನ ವಿಶೇಷವಾಗಿ ತಯಾರು ಮಾಡಲಾಗಿದೆ. ಇನ್ನ ಕೆಲವೇ ಕ್ಷಣಗಳಲ್ಲಿ amit shah ಅವರು ಮಾವಳ್ಳಿ ಟಿಫನ್ ರೂಮ್ಗೆ ಬರ್ತಾರೆ. ನಾನಿರುವಂತ ಈ ಒಂದು ಹಾಲ್ ಏನಿದೆ ಅದಕ್ಕೆ ಅಂತೇಳಿ ಸಿದ್ಧಪಡಿಸಲಾಗ್ತದೆ. ಇದೇ ಒಂದು ಹಾಲ್ ನಲ್ಲಿ amit shah ಅವರಿಗೆ ಈ ಒಂದು ಟಿಫನ್ ನ ವ್ಯವಸ್ಥೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಮುಂದಿನ ವರ್ಷಕ್ಕೆ ಇದೇ ಒಂದು ಮಾವಳ್ಳಿ ಟಿಫನ್ ರೂಮ್ ಏನಿದೆ MTR, ಅದು ಲಾಲ್ಬಾಗ್ ಗೇಟ್ ಮುಂದೆ ಇರುವಂತಹ MTR ಗೆ 100 ವರ್ಷಗಳ ಇತಿಹಾಸವನ್ನ ಕೂಡ ಸೃಷ್ಟಿ ಮಾಡೋದಕ್ಕೆ MTR ಮುಂದಾಗಿದೆ. ಇದೇ ಒಂದು ಸಂದರ್ಭದಲ್ಲಿ amit shah ಅವರು ಕೂಡ ಬರ್ತಾ ಇರುವಂತದ್ದು. ಈ ಒಂದು ಹೋಟೆಲ್ ಸಿಬ್ಬಂದಿಗೆ ಎಲ್ಲರೂ ಕೂಡ ಸಾಕಷ್ಟು ಒಂದು ಖುಷಿಯಾಗಿದ್ದಾರೆ. ಈ ಪೊಲೀಸರು ಕೂಡ ಬಂದು ಆಲ್ರೆಡಿ ಎಲ್ಲಾ ಭದ್ರತಾ ಕಾರ್ಯಗಳನ್ನ ಕೂಡ ಪರಿಶೀಲನೆ ಮಾಡ್ತಾ ಇರುವಂತದ್ದು.